ಅದೇ ಮುದಾನ್ ಎಲ್ಲ ಚೆನ್ನಾಗಿದ್ದೀರಾ ಗೈಸ್? ಹತ್ತಿಗೆ ಏನಾದ್ರು ಗೇ ತಿನ್ಕೊಂಡ್ಬಿಟ್ಟು ಬರೀ ಹತ್ತಿ ಅಂತ ಆಗದ. Happy birthday to you. ಸುಮ್ನೆ ತಮಾಷೆ ಬೇಡ. ಗೈಸ್, ಇವತ್ತು ಒಂದು ಸ್ಪೆಷಲ್ ದಿವಸ, ಸ್ಪೆಷಲ್ ದಿವಸ ನಮ್ಮ ಅಕ್ಕಂಗೆ. Wish you many more. Oh, birthday wish ಮಾಡ್ತಾವನೀಗ. ಅಯ್ಯೋ, ಬರ್ತಡೇ ವಿಶ್ ಮಾಡೋದಕ್ಕೆ ಯಾಕೆ ಇಷ್ಟ ನಾಚ್ಕೋತಿರೋದು? Wish you many more happy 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 returns of the ಜ್ಞಾನ ಮೇಲೆ ಜ್ಞಾನ ವಿಶ್ ಮಾಡೋದ್ಲಾ ನಿಜ?
ಸ್ಕೂಲು. ಹ್ಮ್, ನಿಜ ಮಾಡಿದ್ಲು.
ಹಾ, ಇವತ್ತೇನಾದ್ರು ಪ್ಲಾನ್ ಐತೆ ನಿಮ್ದು? ಎಲ್ಲಾರು ಒಯ್ತಿದ್ದೀರಾ?
ನನಗ್ ಗೊತ್ತಿಲ್ಲ, ನಿಮ್ಮ ಅಣ್ಣನ್ ಕೇಳು.
ಶಶಿಕಲಮ್ಮ
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ.
ಊಟ ಹಾಕೊಡು. ಇವಾಗ ಟೈಮ್ ಬಂದು ಹತ್ತು ಗಂಟೆ ಕರೆಕ್ಟಾಗಿ. ಕಾಲೇಜ್ಗೆ ಹೋಗೋ ಬನ್ನಿ. ನೆನೆ ಮೂರು ಗಂಟೆ ರಾತ್ರಿಗೆ ಬಂದಿದ್ದು, ಅದಕ್ಕೆ ಇಷ್ಟೊತ್ತು ಗಂಟೆ ಮನೆಗಿದ್ದೆ ಒಂಬತ್ತು. ಇವತ್ತು ನಮ್ಮ ಮನೇಲಿ ಮೇವು ಪುಳಿಯೋಗರೆ. ಗೈಸ್ ಬನ್ನಿ ಹೊರಡುವ. ಗೈಸ್, ನನ್ನ ಮೂರನೇ ಕ್ಲಾಸ್ ಫ್ರೆಂಡು ಶಿವು ಅಂತ ಬೆಸ್ಟ್ ಫ್ರೆಂಡು.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆ ಸ್ವಾಗತ ಸುಸ್ವಾಗತ.
ನಮ್ಮ ಅಪ್ಪ ಊಟ ಮರ್ತ್ಬಿಟ್ಟು ಹೊಂಟೋಗಿತ್ತು. ಇವಾಗ ನಮ್ಮ ಅಪ್ಪನ ಆಫೀಸ್ದಾಗ ಬಂದು ನೀವು ಊಟ ಕೊಟ್ಬಿಟ್ಟು ಹೋಗಕ್ಕೆ ಅಂದ್ಬಿಟ್ಟು. ನಮಸ್ತೆ ನಮಸ್ತೆ ಸರ್.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಇದು ನಮ್ಮ ತಂದೆ.
ನಿಮ್ ತಂದೆ ಒಳಗಿದ್ದಾರೆ, ಬನ್ನಿ.
ಒಂಚೂರು ಕರೀತೀರ ಹಂಗೆ? ಊಟ ಕೊಟ್ಬಿಟ್ಟು ಬರ್ಬೇಕಾಗಿತ್ತು, ಮರ್ತ್ಬಿಟ್ಟಿದ್ರು ಅವರು. ಹಾ ಹೌದೌದು ಸರ್. ಗೈಸ್, ನಮ್ಮ ಅಪ್ಪನ ಆಫೀಸಿಗೆ ಬಂದು ಊಟ ಕೊಟ್ಬಿಟ್ಟು ಬರೋ ಬನ್ನಿ ಇವಾಗ. ನಮಸ್ತೆ ನಮಸ್ತೆ. ತಿಂಡಿ ಮಾಡಿದ್ರಾ? ಹಾ ಆಯ್ತು. ಅಪ್ಪ ಇದಾಗ ಆಚೆ ಬರ್ಬೇಕಲ್ವಪ್ಪ, ಎಷ್ಟು ಹೇಳಿದ್ರು. ಹ್ಮ್ ಹಾ ಆರಾಮ್ ಸರ್, ನೀವು ಆರಾಮ? ಅಪ್ಪ ಕೆಲಸ ಮಾಡ್ತಿದ್ಯಪ್ಪ? ಡ್ಯೂಟಿ ಮಾಡ್ತಿದ್ಯಾ? ಗೈಸ್ ಬನ್ನಿ ಇವಾಗ ಕಾಲೇಜ್ಗೆ ಹೋಗವ. ಅಣ್ಣ ಬರ್ತೀವಿ. ಗೈಸ್ ಇದೇ ನೋಡಿ ನಮ್ ಮನು ಯಾಪ ಸಮಾಚಾರ? ಇಸ್ರಾರ್ ಯಾಕ್ಲೆ ಹಿಂಗ್ ದುಬ್ಬಿಸ್ತವ್ರು ಎಲ್ಲಾರುವೆ? ದುಬ್ಸು ಮಚ್ಚ. ಏನಾಯ್ತ್ಲಾ? ಅಲ್ಲೋ ಏನಾಯ್ತ್ಲಾ? ಆಯ್ತು, ಅದಕ್ಕೆ ಹೇಳೋದು ಎಣ್ಣೆಕ್ಳ ಜೊತೆ ಜಗಳ ಆಡ, ಗಂಡ ಎಣ್ಣೆಕ್ಳ ಜೊತೆಗೆ ಬರ್ಬೇಡ ನೀನು ಅಂತ.
ಶರತ್ ನನ್ನ ಹಾಕು ಬ್ಲಾಗ್ಗೆ ನಿಜವಲ್ವೇ ಹಾಕಿ ಹಾಕಿಯಾ?
ಅಯ್ಯೋ ಇನ್ನೊಂದ್ ಜಗಳ ಆಯ್ತಾ ಅದೇ. ಆಡಿ ಆಡಿ ಮಚ್ಚ, ಆಡಿ ಮಚ್ಚ, ಆಡ್ರ ಆಡ್ರ, ಹೊಡಿಯ ಹೊಡಿಯ ಶ್ರೇಯಸ್, ಹೊಡಿಯ ಶ್ರೇಯಸ್ ದುಲ್ಹನ್ ಹೊಡಿಯ. ಹಿಂಗ್ ದಿವಸ ಒಬ್ಬರು ಜಗಳ ಆಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡಕ್ಕೆ ಎಲ್ಲ.
ಈಗ ನಿನ್ ಫಾರ್ಚುನರ್ ಹೆಂಗಿದೆ, ಆ ಕಾಲದಲ್ಲಿ ಅದು ಆ ತರ.
ಎಲ್ರು ನನ್ನ ಬ್ಲಾಗ್ ನಾ ಹೇಳ್ಬಿಡಿ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ತವನೆ ಗೈಸ್. ಸೂಪ್ ಕುಡಿಯೋಕೆ ಅಂಕ ಬಂದವನೆ ಗೈಸ್. ನೀವು ತಮ್ಮನೆಲ್ಲ ನೋಡಿದಂಗೆ ನಮ್ಮ ಅಕ್ಕ, ನಮ್ಮ ರಕ್ಷಿತ ಅಕ್ಕ ಒಂದು ಬರ್ತಡೇ ಐತೆ. ಅವ್ರಿಗೆ ಇವಾಗ ಕೇಕ್ ತಗೋ ಹೋಗ್ಬೇಕು. ನಮ್ಮ ಜ್ಞಾನವಿ ಅವ್ರ ಅಮ್ಮಂದು ಬರ್ತಡೆ.
ಆಡ್ತೀನಿ ಇರು.
ಏನಪ್ಪ ಸಡೆ ಸಮಾಚಾರ?
ಯಾಕೆ?
ಮಸ ಮೈಕಳ
ಬಾಯ್ ಬಾಯ್.
ಏನ್ ಓದ್ತಿದಿರಲ್ಲ? ಅಯ್ಯೋ ತಗೊಳ್ಳ. ಎಲ್ಲ ಚೆನ್ನಾಗಿದ್ದೀರಾ? ಹಾ ಹ್ಮ್, ನೀನ್ ನೋಡಕ್ಕೆ ಇಂಕ ಬಂದೆ. ಹ್ಮ್, ನಾನ್ ಚೆನ್ನಾಗ ನಿಮ್ಗೆ. ಏನ್ ಓದ್ತಿದ್ದೀರಿ ಎಲ್ಲ? ಸೆವೆಂತಾ? ಚೆನ್ನಾಗಿ ಓದ್ಕೊಳ್ಳಿ ಆಯ್ತಾ? ಸರಿ, ಬಾಯ್ ಬಾಯ್ ಮಗ, ಬಾಯ್ ಬಾಯ್. ಆಗ್ತಿ ಆಗ್ತೀವಲ್ಲ, ಓಕೆ ಬಾಯ್. ಹಾ ಸರಿ ಸರಿ ಮಗ, ಹಾಕ್ತೀವಿ. ಮನೆಗೆ ಬಂದೆ. ಗಾಯ್ಸ್ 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 ಗಾಯ್ಸ್, ಏ ಬೆಳ್ಳಿ ಕಳಿ ಕುಳಿ ನಮ್ ಜ್ಞಾನವಿ ಎಲ್ಲ.
ನಂಗೇನ್ ಗೊತ್ತು?
ಏನಿದು ಹಿಂಗ ಹಾಕೊಂಡ್ಬಿಟ್ಟು? ನಿಧಿ ನಿಧಿ ಏನ್ ಮಾಡ್ತಿದ್ಯಾ?
ಏನ ಆಟ ತಾನಿ.
ಏನ್ ಆತಾತಿ? ತೇಕಲಾಟ. ನಮ್ ಜ್ಞಾನವಿ ಪಿಂದ ನೀನು. ನಮ್ ಜ್ಞಾನವಿ ಅಂದ್ರೆ ಇಷ್ಟನಾ ನಿಂಗೆ? ಎತ್ತಿತ್ತ ಬ್ರೋ, ನಮ್ಮ ಆರ್ಡರ್ಸ್ ಕೊಡಿ ಸ್ವಲ್ಪ. ಒಂದು ಬಟ್ಟೆ, ಇನ್ನೊಂದು ಕ್ಯೂರ್ ಸ್ಕಿನ್ ಅಂತ ಇದನ್ನೇನೋ ಒಂದು ಆರ್ಡರ್ ಮಾಡಿದೆ. ಗೈಸ್, ನಮ್ಮ ಅಣ್ಣ ಉಗುರು ಬಣ್ಣ ಬುಕ್ ಮಾಡುವ ಅಂದ್ರೆ ಎರಡೆರಡು ಪ್ಯಾಕೆಟ್ ಲಿಪ್ಸ್ಟಿಕ್ ಬುಕ್ ಮಾಡೋನೆ. ನಮ್ಮ ಅಮ್ಮ ತಲೆ ಕೆಟ್ಬಿಟ್ಟು ಉಗುರು ಬಣ್ಣನೇ ಇಲ್ಲ ಲಿಪ್ಸ್ಟಿಕ್ನೇ ಉಗುರು ಬಣ್ಣ ಅಂದ್ಬಿಟ್ಟು ಕೈಗೆ ಮೆದ್ಕತ್ತಾಳೆ. ಎಲ್ಲಮ್ಮ? ಹಾ ಇಲ್ಲಿ
ಎಂತ ಪೆದ್ನೋ ಚಾಣೋ ಒಂದು ಗೊತ್ತಿಲ್ಲ ಕಣಪ್ಪ. ಹ್ಮ್.
ಗುರು ಹೆಂಗ್ ಗುರು ಸಂವತ್ಸರ
ನೋಡಿ, ಭಾರಿ ಭಾರಿ ಕೇಕ್.
ಅಕ್ಕ? ಗೈಸ್, ನಮ್ಮ ರಕ್ಷಿತಕ್ಕನ್ ಬರ್ತಡೇ ಮಾಡಕ್ಕೆ ನಮ್ಮ ದೊಡ್ಡಪ್ಪನ ಕರೆಯಕ್ಕೆ ಹೆಂಗ ಬಂದಿತ್ತು ಬಗ್ರು ಜ್ಞಾನ ಮಗಳ. ಗೈಸ್, ಎಲ್ಲ ರೆಡಿ ಆಗವ್ರೆ.
ಯಾರ ಅಲ್ಲೇ ಹಳೆ ಮನೆ ನೋಡು ಒಳಗ.
ಜ್ಞಾನವಿ ಗೈಸ್, ಇನ್ನೊಂದು ಸರ್ಪ್ರೈಸು. ಅಪ್ಪ ಬಪ್ಪ ಕೇಕ್ ಕಟ್ ಮಾಡ್ತಾವಿ.
ಏನಪ್ಪ? ಯಾರ್ದ ಯಾರ್ದಪ್ಪ?
ಅಮ್ಮ ಬೊಮ್ಮ ಕೇಕ್ ಕಟ್ ಮಾಡ್ತಾವಿ. ರಕ್ಷಿತಕ್ಕೊಂದು ಬಪ್ಪ.
ಇಲ್ಲಿ ನಮ್ಮನೇಲಿ?
ಹ್ಮ್, ಆಚಾರ್ಯ ಮನೇಲಿ.
ಹಾಂ, ನಡೆಯಪ್ಪ, ಬರ್ತೀನಿ.
ಅಮ್ಮ ಬಾರಮ್ಮ.
ಎಲ್ಲ ನಿನ್ ಸಮಸ್ಯೆ
ಯಾ ನಮಸ್ಕಾರ ಕಣಣ್ಣ.
ಏನ್ ನಿನ್ ಸಮಸ್ಯೆ ಅಂದಿದೆ?
ಏನ್ ನಿನ್ ಸಮಸ್ಯೆ ಏನು?
ನನ್ನ ಸಮಸ್ಯೆ
ಯೋ ಕೇಕ್ ಕಟ್ ಮಾಡಕ್ ಬಿಟ್ಬಿಟ್ಟು ಸುಮ್ನೆ ಸೈಕ್ ಮಾಡ್ಬೇಡಪ್ಪ ಜನ. ನನ್ ಮೊದ್ಲೇ ಮೆಂಟ್ಲು ನನ್ ಮಗ.
ನಾನು ನೀನೊಬ್ಬ ಮೆಂಟ್ಲಂತಲ್ಲ, ನನಗೂ ಮೆಂಟ್ಲಾಯ್ತಾ?
ಹೇಳು. ಹಾ, ಯಾಕೆ?
ನೀನೇನು ಬುದ್ಧಿ ಒಂದು ಲಕ್ಷಣನ?
ಇಲ್ಲ, ಬುದ್ಧಿವಂತರ ಲಕ್ಷಣ ಎಲ್ಲ ಇರು. ಕೇಕ್ ತಗೋಬತ್ತೀನಿ ಆಯ್ತು. ಯಾವ ಮನ್ಸ ಇರು ಸುಮ್ನೆ.
ನೀನು ಡ್ರೈವಿಂಗ್ ಮಾಡ್ತಾ ಬಂದಿದ್ಯಲ್ಲ, ಮಿಸ್ ಆಗಿ
ಹಾ ಹಾ
ನೀನು ವಯಸ್ಸ ಬೇಜಾರು ಮಾಡ್ಕೋಬೇಡ.
ಓಕೆ.
ನಾನು ಯಾಕಂತ ನಿಂತ್ಕೊಂಡು ಬಂದು ಮೂರು ಗಂಟೆ ಹತ್ರ ಹೇಳ್ತಲ್ಲ, ಅತ್ತ ಸೂರ್ಯ ಆದ್ರೆ ಏನ್ ಮಾಡಿ ಏನ್ ಮಾಡ್ಬೇಕಲ್ಲ?
ಹಾ ಹಾ ಹಾ. ಏನೇನ
ಅತ್ತ ಸೂರ್ಯ ಆದ್ರೆ ಏನ್ ಮಾಡ್ಬೇಕು?
ಹತ್ತಾಚೂರಿ ಏನಕ್ಕದ್ದು ಹತ್ತಾಚೂರಿ?
ಏನಕ್ಕೆ ಅಂತಂದ್ರ ಅದು ನೀನ್ ಕತ್ಕೋಬೇಕು.
ಆ ಮನ್ಸ ನೀನ್ ಸುಮ್ನಿರೋ. ಬಾ ಕೇಕ್ ಕಟ್ ಮಾಡವ ಇವಾಗ. ಬಾ ಕೇಕ್ ಕದ್ರಿಸವ ಇವಾಗ.
ಹೋಗಮ್ಮ ಜೊತೆಲೆ
ಹಾ ಏನ್ಬಿಟ್ಟು ಒಂದ್ ಸರ್ಪ್ರೈಸ್ ಕೊಡೋಣ. ಜರ್ಕೋಮ ಲೇ, ಬರ್ತಡೆ ನಿಂದ ನಿಮ್ಮ ಅಮ್ಮಂದಾಗ ನಾನವೇ ಲೇ. ಇವಳೆ ನೋಡಿ ಗೈಸ್. ಈ
ಕೇಕ್ ಕಟ್ ಮಾಡಕ
ಏ ಜ್ಞಾನವಿ ಏನ್ ಮಾಡು ಗೊತ್ತಾ, ಇದು ಅಪ್ಪ ತಂದಿರೋದು, ಅಮ್ಮ ಕಟ್ ಮಾಡ್ಲಿ, ಇನ್ನೊಂದ್ ಕೇಕು ನೀ ಕಟ್ ಮಾಡೋ ಮಗ್ಲೆ.
ಹ್ಮ್ ನನ್ನ ಮಗಳ
ಹೇಗೆ ಗುರು ಐಡಿಯಾ? ದರ್ಶನ್ಗೆ ರೌಡಿ ಐಡಿಯಾ ಇದು.
ಕಟ್ ಮಾಡ್ಬೇಕು, ಪ್ರತಿಯೊಬ್ಬರು ಬರ್ಬೇಕು. ಕಟ್
ಏ ಇರುವಾಗ ಓಪನ್ ಮಾಡ್ಕೊಡ್ತೀನಿ.
ಅಯ್ಯೋ, ಕೇಕ್ ನಂಗೆ ಹೋಯ್ತಾರು.
ಯಾ ಮುಟ್ಬಾರ್ದ? ಯಾಕೆ ಮುಟ್ಬಾರ್ದು? ಏಯ್ ಚಿನ್ನು ಮಗ್ಲೇ, ಎಂತ ಚಿನ್ನು ನೀನು.
ಕೇಕ್ ಹೋಯ್ತು.
ಏ ಇರವ, ನಿಂದೆ ಓಪನ್ ಮಾಡ್ಕೊಡ್ತೀನಿ ಇರು. ಹಾ ದೊಡ್ಡಪ್ಪ ಇಟ್ಕೋ ಹಂಗೆ.
ಏಯ್, ಓಪನ್ ಮಾಡೋಜರ.
ಮಾಡ್ತೀನಿ ನಾನೇ, ಬಾ ಈ ಕಡೆ. ಹಾ, ಇರು ಒಂದ್.
ಏ ನಾವು ತಗೊಬಂದಿವಿ.
ಅಣ್ಣ ನಿನ್ ಕೇಕ್ ಒಂದಿದ್ದೆ ತಪ್ಪಾಯ್ತು ಕಣಣ್ಣ ಇವಳಿಗೆ, ಯಾರಿಗೂ ಓಪನ್ ಮಾಡಕ್ಕೆ ಬಿಡ್ತಲ್ಲ.
ಏ
ಯೋ ಮನ್ಸ, ಬರ್ತಡೆ ನಿಂದ ಇಲ್ಲ ಜ್ಞಾನವಿದ?
ಅಲ್ಲಿ ಎತ್ತ
ಇಬ್ರು ನಿಮ್ದೇ ಅವಳಿ ಆಗೋಯ್ತಲ್ಲ ಇಲ್ಲಿ.
ನಮ್ದು ಯಾವ್ದಾದ್ರು ಒಂದಾದ್ರೂ ಬರ, ನಾನು ರೊಗದ ಪಕ್ಕದಲ್ಲಿ ನಿಂತ್ಕೋತೀನಪ್ಪ.
ಓಕೆ ಗೈಸ್, ನಮ್ಮ ಅಣ್ಣ ಮಾಡ್ಸಿರೋದು ಹ್ಯಾಪಿ ಬರ್ತ್ಡೇ.
ನೋಡಲಿ ಹೋಯ್ತಾನೆ.
ಅಣ್ಣ ಸ್ವೀಟ್ ಆರ್ಟ್ ಅಂತ ಬರ್ಸ್ಬೇಕಲ್ವಣ್ಣ?
ಬರೆಯಕ್ ಸಾಕಾಗಲ್ಲ ಜಾಗ,
ಅಕ್ಕ ನೋಡಕ ಮುಂಚೆ ಸ್ವೀಟ್ ಆರ್ಟ್ ಅಂತಿತ್ತು, ಇವಾಗ ನೋಡಕ ಬರೀ ರಕ್ಷಿತಾ ಅಂತ ಬರ್ಸಿರೋದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಬರೆಯಕ್ ಸಾಕಾಗಲ್ಲ ಜಾಗ ಅಂದ್ಬಿಟ್ಟು.
ನಮ್ದು ಹ್ಯಾಪಿ ಬರ್ತ್ಡೇ ಅತ್ತಿಗೆ ಅಂತ. ಏನ ಮಗ್ಲೇ ಚೆನ್ನಾಗೈತಾ? ನಿನ್ ನಂಗೆ ಇನ್ಮೇಲಿಂದ ಅತ್ತಿಗೆ ಚಿನ್ನ.
ಬಟ್ಟೆ ಮ್ಯಾಚಿಂಗ್ ಮಾಡ್ಕೋ.
ಎಲ್ಲಿ ರಕ್ಷಿತಾ?
ನನ್ನ ಮಗಳ ಮ್ಯಾಚ್
ಅಪ್ಪ ಜನ ನೀನು ಕುತ್ಕೋ.
ಈ ಕಡೆ ನೋಡು, ನಾನು ಇಲ್ಲಿ, ನಾನು ಇಲ್ಲಿ ನೋಡು.
ನಾನು ಅವನ್ ಫ್ರೆಂಡ್ಸ್ ಮಾತ್ರ ನಿಮ್ನಿಬ್ರನ್ನ ಯಾಕೆ ಬಿಟ್ಬಿಟ್ಟವಳೆ, ಬೆಳಗವಳೆ ಅನ್ಬಿಟ್ಟು ಅವಳ ಜೊತೆಗೆ ಹಾಕೊಂಡಿರೋದು ನೀನು. ಲೇ ಕಳಿ ಅಲ್ಲ ಕದ್ರಿಸ್ಬಿಟ್ಲ ಅವಾಗ್ಲೇ. ದೊಡ್ಡಮ್ಮ ಏನಿಲ್ಲ ಗೈಸ್, ಸೌಂಡ್ ಜಾಸ್ತಿ ಆಯ್ತದಲ್ಲ ಇದು, ಸೌಂಡ್ ಕಮ್ಮಿ ಕೊಡು ದೊಡ್ಡಮ್ಮ ಇದು ಹೌಸಿ. ಏ ಏ ಏ ಅದ್ ನಿನ್ ಕೇಕ್ ಅಲ್ಲ ಕಣಲೇ. ಏ ಬಿಡ, ನಿಮ್ಮ ಅಮ್ಮನ್ ಕೇಕ್ ಹೋದ, ನಿನ್ ಕೇಕ್ ಒಂದಿದ್ದೆ ತಪ್ಪು. ಗುರು ಏನ್ ಗುರು ಇದು ಹಿಂಗಾಗೋಯ್ತಲ್ಲ ಪೋಲಿ, ಹೆವಿ ಪೋಲಿ ಆಗೋಯ್ತು ಗುರು ಇದು.
ಟೈಮ್ ಇಲ್ಲ ಈಗ.
ಯಾರನ್ನ ತಿಂತಿ ತಿಂತೀನಿ.
ತಗೋಬಿಡ್ತೀನಿ.
ರಂಜಿತನಾ?
ಏ ರಂಜಿತ್ನೆಲ್ಲ.
ರಂಜಿತ್ ರಂಜಿತ್ ಗೈಸ್, ಹತ್ತಿಗೆ ಏನಾದ್ರು ಗೇ ತಿನ್ಕೊಂಡ್ಬಿಟ್ಟು ಬರೀ ಹತ್ತಿ ಅಂತ ಆಗದ. ಈಗ
ನನ್ನ ಮಗಳ ಗತ್ನೋಳಲ್ಲಿ
ಗತ್ತು ಗುರು, ಈ ತರ ಗತ್ತು ತೋರ್ಸ್ಬಾರ್ದು ಗುರು, ತೋರಿಸ್ತೀನಂತ.
ಎಟ್ಕಾದ ನಾಯ್ತರ.
ಬರೀ ಹತ್ತಿ ಮಡಗ್ಬಿಟ್ಟು ಗೇ ತಿನ್ಕೊಂಡ್ಬಿಟ್ಟವಳೆ.
ಏ ಕೂತ್ಕೊಳ್ಳಿ. ಓ
ಅಪ್ಪ ಜನ
ಏಯ್ ನೀನ್ ಇಲ್ಲೇ ಕೂತ್ಕೊಳ್ಳೆ.
ನನ್ನೇ ಕೊಂಡ್ಸಲ ಅದು.
ಬಾ ನಿಮಿಷ ಆಯ್ತು. ಬೆಳ್ಳಿ ಬೇಡವಾ?
ಅಯ್ಯೋ ಬೆಳಿ ಬೇಡವಾ?
ಬೆಳ್ಳಿ ಬಾ, ಇಲ್ಲಿಗ್ ಬಾ, ಇಲ್ಲಿಗ್ ಬಾ.
ಬೆಳಿ ನೀ ನಿಧಿ ಬೇಡವಾ? ನಿಧಿ ಬೇಡವೇನಾಗೇನವೇ?
ಇದು ಈ ಕಡೆ ಕೂರ್ಸ್ಕಲ್ಲ.
ನೋಡ ಫ್ರೆಂಡ್ಸ್ಗಳು ಹೆಂಗ್ ಕರ್
ಜಾನವಿ ಈ ವಯಸ್ಸಲ್ಲಿ ಕ್ಯೂಟ್ ಮುದಾವೆ.
ಇಲ್ಲಿ ನೋಡ, ನೀವು ಈ ಕಡೆ ಒಂದು ಫೋಟೋ ತಗೊಂಡ್ಬಿಡ್ತೀನಿ ಫಸ್ಟ್.
ಏನ ಮಗಳೇ?
ಬಾನ ಏರಿ ಕದ್ದು ಮಲಗಿದ.
ನಮ್ಮ ಅಮ್ಮನ ಬರ್ತಡೇ ಬನ್ನಿ ಅಂತ ಕರ್ಕೊ ಬಂದಿರೋದು.
ಇಲ್ಲಿ ನೋಡು ಮಗಳೇ.
ಹಾ ಹ್ಯಾಪಿ ಬರ್ತ್ಡೇ ಹೇಳಿ. ಅಯ್ಯೋ ಎಲ್ಲ ಹೆಂಗ್ ಬಂಗ್. Happy birthday to you. ಅಕ್ಕು ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡು. ಹ್ಯಾಪಿ ಬರ್ತ್ಡೇ ಅಮ್ಮ. ಚಿನ್ನು ಚಿನ್ನು ಚಿನ್ನು.
ಅಲ್ಲ, ಹ್ಯಾಪಿ ಬರ್ತ್ಡೇ ಟು you ಅಂತ ಅಮ್ಮ ಅಂತ ಹೆಂಗ್ ಹೇಳ್ತೈತೆ.
ನಾವೆಲ್ಲ ಬರೀ ಹ್ಯಾಪಿ ಬರ್ತ್ಡೇ ಹೇಳಿದ್ರೆ ಇವಳು ಹ್ಯಾಪಿ ಬರ್ತ್ಡೇ ಅಮ್ಮ. ಅಣ್ಣ ನೀವು ಹೋಗಿ, ನಂಗೆ ಫೋಟೋ ತಗೊಡ್ತೀನಿ.
ಕೊಡ್ತಾ ಇದ್ದೆ.
ನಾನು ಸ್ವಲ್ಪ ನಿಂತ್ಕೊಬೋದಾ?
ಅಯ್ಯೋ ಬಣ್ಣ ಅದ್ರಲ್ಲೇನು
ನೀನು ನಿಂತ್ಕೊಳ್ಳೆ.
ಇರಪ್ಪ.
ಫಸ್ಟ್ ಮಗಳಿಗೆ.
ಬಣ ಬಣ ಬಣ.
ಅಯ್ಯೋ ನಾವು ಶಂಕರ್ ಗುರು.
ನನಗ್ ತಿನ್ಸಲ್ಲ.
ಓ
ಕಿಲಾಡಿ ನೋಡಿ ಫ್ರೆಂಡ್ಸ್ಗೂ ತಿನ್ನಿಸ್ತಾ.
ಫ್ರೆಂಡ್ಗಳಗ.
ಕಿಲಾಡಿ.
ನದಿ ನದಿ.
ಫೋಕಸ್ ಆಮೇಲೆ ಆಯ್ತದಾ?
ಹೀಗೆ ಇರಲಿ
ಅಯ್ಯೋ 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 ಲೇ ಚಿನ್ನು ಮರಿ, ಚಿನ್ನು ಮರಿ. ಅಯ್ಯಯ್ಯೋ ಕಿಲ್ಲಾಡಿಗರು ಆದ್ರೆ.
ಬಾರಿ ಕಿಲಾಡಿ. ಏ ಸಣ್ಣಪ್ಪ.
ನಮ್ಮ ಸಂಸಾರ ಆನಂದ ಸಾಗರ ಪ್ರೀತಿ.
ಗುರು ನೀವು ದೊಡಪ್ಪ ದೊಡ್ಡ ಹೋಗಿ ಮಗ್ರು.
ಇಲ್ಲ, ಇದು ಮಗಳು ಚಿಕ್ಕಪ್ಪ. ತಾತ ಬರ್ಲಿ. ಅಪ್ಪ ನೀ ಪಾಪ
ಅಯ್ಯೋ, ಈ ವಯಸ್ಸು ಜಾಗನೇ ಬಿಡ್ತ.
ಏಯ್ ಜ್ಞಾನವಿ, ಹ್ಯಾಪಿ ಬರ್ತ್ಡೇ ಅಮ್ಮನು.
ಚಿಕ್ಕಪ್ಪ ಇಬ್ರು. ಅವ್ರು ಕೇಕ್.
ಅವಳೇ ಕುತ್ಕೊ ಕಟ್ಕೊಂಡು.
ಅಣ್ಣ ತಮ್ಮಂದಿರ ಸಮಾಗಮ.
ಎಣ್ಣೆನೂ ಸೋಡನು ಎಂಥ ಒಳ್ಳೆ ಫ್ರೆಂಡು, ಒಂದನೊಂದು ಬಿಟ್ಟು ಎಂದು ಇರೋದಿಲ್ಲ.
ಏಯ್ ದೊಡ್ಡಪ್ಪ ಸ್ಮೈಲ್.
ಹಂಗನೆ ನಾನು
ರಘುವರೇ.
ದೊಡ್ಡ
ಹಾ ಓಕೆ.
ಕೇಕ್ ಗ್ಯಾಂಗು ಇದು, ನಾಲ್ಕು ಜನ ಕೇಕ್ ಗ್ಯಾಂಗು.
ನಾನು ರಘು ತಿನ್ನಿಸ್ತೀನಿ. ನಾನು ರಘು ತಿನ್ನಿಸ್ತೀನಿ.
ಹಾ ತಿನ್ಸು ತಿನ್ಸ್ಬೋದಂಗೆ.
ಹಾಂ, ಓಕೆ.
ಹ್ಮ್ ಹ್ಮ್ ಓಕೆ
ನೀವು ತಗೋಬೇಕು. ಹಾಂ,
ಓಕೆ. ಹೆಬ್ಬಲೆ
ಉಸಿರೆಯಲ್ಲಿ ಲಾಲಿ ಅಪ್ಪುಗೆಯ.
ದೊಡ್ಡಮ್ಮ ಹೋಗು.
ಬನ್ನಿ ಅಮ್ಮ.
ಬನ್ನಿ ಅಮ್ಮ, ಬನ್ನಿ ಬಿಲಾಡಮ್ಮ.
ಹೋಗ್ತಾ ಇದ್ದೀನಿ.
ಕುತ್ಕೊಳ್ಳಿ ನೋಡಪ್ಪ, ಊಟ ಮಾಡಿ ಕುತ್ಕೊಳ್ಳಿ.
ಇಲ್ಲಿಂದ ಅಲ್ಲೇ
ಎಲ್ಲ ತಿಮ್ಮಗೌಡ ನನ್ನ ಬೈಕ್ ಇದೆಯಲ್ಲ.
ನಮ್ಮಪ್ಪ ಏನ್ ಕೆಣ್ಕಿದ್ ನೀನ್ ನಮ್ಮಪ್ಪನ ಮೇಲೆ ಯಾಕೆ ಹೋಯ್ತಿದ್ಯಾ ಇವಾಗ? ನಮ್ಮಪ್ಪ ಏನಣ್ಣ ಮಾಡಿದ್ ನಿಂಗೆ? ದೌರ್ಜನ್ಯ ಮಾಡ್ತಿದ್ಯಲ್ಲ ನಮ್ಮಪ್ಪನ ಮೇಲೆ.
ಏಯ್, ಅವರು ನಾವು ಒಂದು ಕ್ಲಾಸ್ಮೇಟು.
ಸರಸ್ವತಿ
ಕ್ಲಾಸ್ಮೇಟು
ಸುಮ್ಮನೆ ಇದ್ಬಿಡ್ಬೇಕು ನೀನು.
ಬೊಳ್ಳಿ ಅಲ್ಲ ಅದು ಬೆಳ್ಳಿ.
ನಿಂತ್ಕೊ ಹಂಗೆ ಫಸ್ಟ್ ಫೋಟೋ ತಗೋತೀನಿ.
ಗ್ಯಾನು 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 ಕೇಕ್ ಕೇಕ್ ಕೊಡ್ತಾಳೆ ಅನ್ಬಿಟ್ಟು ಗ್ಯಾನು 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 ಅನ್ರಿ ನೀವು.
ಕೇಕ್ ಹೆಂಗ್ ತಿನ್ಸ್ತದ ಲೆಕ್ಕ
ಕೇಕ್ ಗ್ಯಾಂಗೋಲೆ. I
ನಿಜ ಯಾವಾಗಲೂ
ಬ್ಯಾಡ ಬಿಡು.
ಚೆನ್ನಾಗಿರ್ಬೇಕು. ಆ
ಹಾ, ನಿಂತ್ಕೊಳ್ಳೋಣ ಬರೋಣ, ನಿಂತ್ಕೊಂಡ್ ಒಂದು ಫೋಟೋ ತಗೊಂತೀನಿ, ನಿಂತ್ಕೊಂಬೇಡ.
ಫುಲ್ ಚಂದಾಗಿರುತ್ತೆ ಅಲ್ಲಿ ಮುದ
ಕೈ ಮುಗಿತಾನಲ್ಲ ಅದಕ್ಕೆ.
ಸ್ಟೈಲ್ ಅಪ್ಪ ಅದು.
ಏಯ್, ಇರ ಮುಚ್ಕೊಂಡು ಹೇಳ್ಕೊಂಡು ಕಡೆ.
ಬರೋಣ, ಸ್ಮೈಲ್ ಸ್ಮೈಲ್. ಜ್ಞಾನವೇ ಕೇಕ್ ಮೇಲೆ ಅಟ್ಯಾಕ್ ಮಾಡಿ ನಾಲ್ಕು ಜನ. ಹ್ಮ್ ವಿಡಿಯೋ.
ನಮ್ಮ ಹೆಸರು ಯಾಕಂತಂದ್ರ ನಮ್ಗಿಂತ ಹಿರಿ ಮನ್ಸರು ಅವರು, ನಮ್ಮ ತಾಯಿ ತರ ಅವರು.
ಅಯ್ಯೋ
ನಿಜವಾಗ್ಲೂ.
ಯಶೋದಮ್ಮವರು ನಿಮ್ ತಾಯಿ ತರ?
ಹಾ, ಹೌದು.
ಹೌದು.
ಹಾ, ನಾನು ಯಾವ ತರ ಇಲ್ಲ.
ನೀವ್ ಯಾರ ತರ? ನೀನ್ ನನ್ ಕ್ಲಾಸ್ಮೇಟ್ ತರ ಅಣ್ಣ.
ಏಯ್, ನಂಗೂ ನಿಂಗೂ ಸಂಬಂಧ ಇಲ್ಲ ಮಗು.
ನೀನ್ ನಿಂತ್ಕೊಳ್ಳಿ. ಈ ಕಟ್ ಮಾಡೋದೆಲ್ಲಿದ್ದು? ಲೇ ಕಟ್ ಮಾಡೋದ್ ಕೊಡ ಲೇ.
ತೆಗಿಬೇಕು.
ತೆಗೆಯಪ್ಪ.
ವಿಡಿಯೋನೇ ಮಾಡಿ ಅಣ್ಣ, ಫೋಟೋ ಬೇಡ.
ಅಂದ್ರಲ್ಲಿ
ಜ್ಞಾನು ಮರಿ
ವಾ, ಹೊಟ್ಟೆ ತುಂಬ ತಿಂತ.
ಸ್ಪ್ರೇ ಹೊಡಿಲೇ ಇಲ್ವಾ? ಹ್ಮ್
ಅಪ್ಪಾಜಿ ಕೊಡಿ, ಅಪ್ಪಾಜಿ
ಏ ಏನಾಗಲ್ಲ ಬಿಡು ಸೀನು. ಮತ್ ಗೈಸ್ ಇವತ್ತೇ ನಮ್ಮ ಅಕ್ಕ ಬಾವಂದು ಮದುವೆ ಆನಿವರ್ಸರಿ, ಮತ್ತೆ ಇವತ್ತೇ ನಮ್ಮ ರಕ್ಷಿತಕನ್ ಬರ್ತಡೆ, ಎರಡು ಒಂದೇ ದಿನ ಬಿದ್ದಿರೋದು ನೋಡಿ. ನಂಗೆ ಒಂದು ಪೀಸ್ ಕೊಡೋಣ ಗೈಸ್.
ಆಗುತ್ತೆ.
ಬನ್ನಿ ಇವಾಗ ಕೇಕ್ ತಿನ್ನುವ. ಏನವೇ ಯಾಕೆ ಹೆಂಗ್ ಹತ್ಬಿಟ್ಟೆ? ಬೇಕಾ ನಿಮ್ಮ ಅಮ್ಮನ್ ಕೇಕು
ಬಿಡು, ಜಾಸ್ತಿ ಅವ್ರು ಮಾತಾಡ್ಸ್ಬೇಡ.
ಬೇಕಾ?
ಬರ್ಲಿ ಬರ್ಲಿ ಬರ್ಲಿ, ಎಲ್ಲ ನಮ್ಮ ಹುಡುಗ್ರ.
ನಾನೇ ತಿನ್ಕೋತೀನಿ ನಾನೇ. ನಮ್ಗೊತ್ತು ಆಂಟಿ. ಗೈಸ್ ಊಟ ಮುಗೀತು. ನಮ್ಮ ಅಕ್ಕನೂ ಇಲ್ಲ, ನಮ್ಮ ಅಣ್ಣನೂ ಅದಕ್ಕೇನು ಅಕ್ಕ ಅಂದು ಒಂದು ಅಂದು ಅಕ್ಕ ಅಂದು. ಇವರ ಫೋಟೋ ಶೂಟ್ ನಡೀತು. ಅಕ್ಕ ಎಲ್ಲಕ್ಕ ಜ್ಞಾನವೇ ಛ ಪಾಪ, ನಾಲ್ಕು ಜನನು ಒಂದೇ ಫೋಟೋ ಬಂದಿರೋದು ಅವಾಗ. ನಾಲ್ಕು ಜನ ಅಂದ್ರೆ ಪಾಪು ಒಂದು ಜ್ಞಾನ. ವಾ ದೊಡವ ಓ ಬಂದೆ ಕೇಳ್ಕೊಬತ್ತೀನಿ ರಣ, ದೊಡವೇನೋ ಕರೀತದಲ್ಲ ಒಂದ್ ನಿಮಿಷ.
ಓಟ್ ತೊಡವ ಒಬ್ಬಿಟ್ಟು ತಿಂದೆ ನಾನು, ನಮ್ಮ ಅಡ್ಡಿ ಕೊಟ್ಟಿದ್ಯಲ್ಲ ಅದ್ರಲ್ಲೇ ತಿಂದೆ.
ಓ ಬಿಡ್ತೀನಿ. ಯಾಕೋ ಒಂದ್ ತಿನ್ನು.
ಏ ಬೇಡ ಬೇಡ, ಒಂಚೂರು ನಿಜ ತಿನ್ನ ಸಾಕು. ಬರೋ ಕೊಡಿ ಬಾ. ಏನ್ ಮಾಡ್ತೇನೆ
ನಮ್ ಪ್ರೀತಿ ಬೆಲ್ಲ ಕಮ್ಮಿ,
ಹಂಗಲ್ಲ ಹಿಂಗೆ. ಹಾ ಹಾ ಹಿಂದೆ ಹಾ ಆ ಥರ ಆ ಥರ.
ನಾವಿಬ್ರು ಯಾರಿಗ್ ಕಮ್ಮಿ.
ಗೈಸ್ ಅಪ್ಪ ಜೋಣ ಯಾಕೋ ಸಿಕ್ಕಾಪಟ್ಟೆ ಎಗರಾಡ್ತದೆ. ಏನಾಯ್ತಲ್ಲ ಅಪ್ಪ ಜೋಣಗೆ?
ಮತ್ತ ನನ್ನ ಸೈಕಲ್ ಎತ್ಕೊಯ್ತಾನ.
ಏನಿಲ್ಲ, ಡೌ ಮಾಡ್ತಿದ್ದಿಲ್ಲ ವಿಜಯ್. ಲಾ ಇದು ಅಲ್ಲ, ಏ ಬಾಮದೇವಿ ಮನೆ ಕಳಕ್ಕೆ ಮನೆ ಕಳಕ್ ಬಾ. ಅಪ್ಪ ಜನ ಯಾಕೆ ಫುಲ್ ಅಪ್ಪ ಜನ ಯಾಕಣ ಐಕ್ಲಿ ಮಳೆ ಜೌನ್ ದೌರ್ಜನ್ಯ ಮಾಡ್ತಿದೆ ಅಂತಲ್ಲ ನೀನು, ಏನಾಗಿದೆ ನಿಂಗೆ?
ಸ್ವಲ್ಪ ಏನ್ ನಾಟಕ ಮಾಡ್ತಾ ಇದೀನಿ
ಯೋ ಸುಮ್ನೆ ಒಡಿ ಮೇಲೆ ಅಕ್ಕ ಜ್ಞಾನವೇ ಏನ ನಿಂದಲೇ? ಅಲ್ಲೋಡಿ ನಮ್ ಶಿಷ್ಯ ಬುಂಡೆ ಮಾಡಿಸ್ಕೊಂಡು ಹೆಂಗ್ ಕಾಣಿಸ್ತವನೆ. ಅ ಮನ್ಸ ಏನ್ ನೀನು ಅಲ್ಲ ಏನಣ್ಣ ಅದು ಬಜ್ಜಿ ನಂಗೆ
ಎಲ್ಲ ಬಜ್ಜಿ ನೀನು ಕೊಡಲ್ಲ.
ಓಸಿ ಕೊಡೋಣ?
ಏ ನನಗೆ ಹೊಟ್ಟೆ ತುಂಬ ಊಟ ಮಾಡ್ತಾನೆ ನಡಿ.
ಏ ಕೊಡಲೇ ಅಣ್ಣ, ಒಸಿ ಕೊಡೋಣ.
ಏ ಒಂದ್ ಸ್ವಲ್ಪ ಕೊಡಲ್ಲ, ಬಾಯಿಲಿ ಹತ್ತು ರೂಪಾಯಿ ಕಳ್ತೀನಿ ಇಸ್ಕೋ.
ಅಕ್ಕ ಪುಣ್ಯಾತ್ಮ.
ಪುಣ್ಯಾತ್ಮ ಪುಣ್ಯಾತ್ಮ.
ನಾನು ನಿಜ ಅಲ್ವಾ, ಕೋಲ್ಡ್ ಆಗೋಯ್ತು ನನ್ಗ, ಕೋಲ್ಡ್ ಆಗೋಯ್ತು.
ಯೋ ಮನ್ಸ ಹೇಳು ಏನ ಕೋಡಂದ್ರೆ
ಕೋಲ್ಡ್ ಅಂತಂದ್ರೆ ಚಳಿ ಬಂದ್ಬಿಡ್ತು ಅಂತ.
ಏನಕ್ಕೆ ಚಳಿ ಬಂದ್ಬಿಡ್ತು?
ಯಾಕೋ ಗೊತ್ತಿಲ್ಲ.
ಅದ್ ನೆನ್ನೆ ನೆನ್ನೆ ಕಾರಲ್ಲಿ ಬಂದಿದ್ದ?
ಕಾರಲ್ಲಿ ಬಂದಿದೆ, ಬೈಕಲ್ಲಿ ಬಂದಿದೆ, ನಂಗೇನು ಗೊತ್ತಾ? ಆ ನಾನು ನಿದ್ದೆನೇ ಮಾಡಿಲ್ಲ.
ಅಯ್ಯೋ ಮನ್ಸ ಯಾಕೆ ಹಿಂಗ್ ಡೌ ಮಾಡ್ತೀಯ?
ನಾನೇನು ಸ್ವಲ್ಪ ಏನಾರು ಪೇಷಂಟ್ ಆದ್ರೆ ಆಮೇಲೆ ನೀನೇ ನೋಡ್ಬೇಕಾಯ್ತಾ?
ಸರಿ
ಏ ಕೊಡೋರು ಬಿಡೋದು ಮನುಷ್ಯರದು ಚಿಕ್ಕ ನೀ ತಿಲ್ಲ.
ಸರಿ ಆಯ್ತು ಹೇಳಪ್ಪ, ಆಯ್ತು ಹೇಳಪ್ಪ ಆಯ್ತು.
ಆ ಮಗ, ಏ ನನ್ನ ಪತಿ ನಿಂಗೆ ಕೊಟ್ಬಿಡ್ತೀನಿ ಕಣ.
ಎಷ್ಟು ರೂಪಾಯಿ? ಹ್ಞೂ ಕೊಡು ಆಯ್ತು. ನನ್ನ ಮಕ್ಕಳ ಬಂದ್ರೆ ನಿಮ್ಗೆ ಅಯ್ಯೋ ಸುಮ್ನೆ ಅಂದೆ ಕಣ, ನೀ ನೀನ್ ಎತ್ಕೊಬಿಡು ಅದ್ನುವೆ.
ಏಯ್ ಸುಮ್ಮನೆ, ಏಯ್ ಸುಮ್ಮನೆ ತಮಾಷೆ ಅಂತ ಅನ್ಬೇಡ ನೀನು.
ಸುಮ್ನೆ ತಮಾಷೆನೇ ಮಾಡೋದ ಏನು?
ಏನ್ ನನ್ ಡ್ರಿಂಕ್ಸ ಲೇ,
ನೀನ್ ಒಬ್ನೇ ಎಲ್ಲ ಡ್ರಿಂಕ್ಸ್ ಮಾಡಿರೋ, ನಾನು ಡ್ರಿಂಕ್ಸ್ ಮಾಡೋ ನೀವತ್ತು.
ನೀನ್ ಯಾವ ಡ್ರಿಂಕ್ಸ್ ಮಾಡ್ದ ನೀನು? ಏ ನನ್ನಮ್ಮನ ಕುನಿ ನಡಿ ನೀನು.
ಸರಿ ಆಯ್ತು.
ಡ್ರಿಂಕ್ಸ್ ಮಾಡ್ದ ಡ್ರಿಂಕ್ಸ.
ಈ ನನ್ ಮಕ್ಳು ಎವ್ವಿ ಎಗ್ರಾಡ್ತವ್ರೆ ಲೇ. ಅದೇ ಮಕ್ಳು ಬಂಡೆ ಮಕ್ಳು ಬಂಡೆ ಮಕ್ಳು ಬಂಡೆ ನೋಡುದು ಅತ್ತೆ ಫುಲ್ ಖುಷಿ. ಶಿಷ್ಯ ಏನ ನಿನ್ ವಿಷಯ? ಅಲೇ ನನ್ನ ಮಕ್ಳ ಏನ್ರ ನಿಮ್ದು ಲೇ ಕ್ವಾಟ್ಲೆಗಳು? ಅಕ್ಕ ನಮಸ್ಕಾರ. ಏನ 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 ಏನೇ ಏನೇ ಏನು ನಿಂದು ನಿಂದೇನು ನಿಧಿ? ಏನಕ್ಕೆ ಹಿಂಗ ಆಡ್ತಿದ್ಯಾ ಓವರಾಗಿ? ಅದಕ್ಕೆ ಒಂದು ಅವಳನ್ನ ಸಿಗಾಕಿಸ್ಕೊಳ್ಳ ಬೈಲೆ ನಿಧಿ ಒಂದು ವಿಷಯ ಹೇಳ್ಕೊಡ್ತೀನಿ ಈಗ. ಏನ ಹಿಂಗ್ ಕೊಟ್ಬಿಟ್ಟೆ? ಅಯ್ಯೋ ನನ್ ಚಿನ್ನ ಮಗಳು. ನಿಧಿ ಬೈಲೆ ನಿಧಿ ಇರು ಇರು, ಇಬ್ರು ಸಿಗಾಕಿಸ್ಕೊಬಿಡ್ತೀನಿ. ಅವಳು ಸಿಗಾಕಿಸ್ಕೊ, ಇವಳು ಸಿಗಾಕಿಸ್ಕೊ. ನೋಡಿ ಇವ್ಳು ನಿಧಿನೇ ಸಿಗಾಕಿಸ್ಕೊಬಿಟ್ಟೆ.
ಶಿಷ್ಯ ಹೆಂಗಾಡ್ತಾರ ನೋಡ್ಲೆ ಇವ್ರು ಇಬ್ರು ಎಣ್ಣೆಕ್ಳು. ಈ ಸಲ್ಲುದ್ದ ಜ್ಞಾನ ನಿಮ್ಗೆ ಸಲ್ಲಲ್ಲ ಸಲ್ಲುದ್ದ ಶಿಷ್ಯ ಚಿಕ್ಕದಾಗಿ ಇನ್ನು ಅಯ್ಯೋ ಶಿಷ್ಯ ಇನ್ನೊಂದ್ಸರಿ ದೊಡ್ಡವನಾಗ್ಬಿಟ್ಟಿದ್ರೆ ನೀ ಜ್ಞಾನವಿ ಕಾಳಕ್ ಹೋದಾಗಿದ್ ಕಳ ನೋಡು. ನೀ ಇವಾಗ ನಿಧಿಗ್ ಕಾಳಕ ಏನೋ ಒಂದ್ ಒಂಬತ್ ತಿಂಗಳು ದೊಡ್ಡವಳೇನೋ ಅಷ್ಟೇ ನಿಂಗಿಂದ. ಅದೇ ಒಂಬತ್ ತಿಂಗಳು ಒಂದ್ ವರ್ಷ.
ಅಲ್ಲಿ ಮಾಮ ಶರತ್ ಮಾಮ
ಮಕ್ಳು ಬಿಡ
ಓಡ್ತಾ ಓಡ್ತಾ ಅಲ್ವಾ? ಅವ್ರ ಹುಡುಗು ಅವ್ರ ತಾಗಿರ್ಬೇಕು ಬಿಡು, ಈಗ ಓಡ್ತಾನೆ.
ಹೋಡು ಹೋಗು.
ಓಯ್ ಮಾಮ ಅನ್ನ, ಓಯ್ ಮಾಮ.
ಏಯ್ ಶಿಷ್ಯ, ಐ ಶಿಷ್ಯ, ಏನು ನಿನ್ನ ವಿಷಯ? ಅಲ್ಲ ತಿಂದಾಕ್ಬಿಟ್ಟೆ ಏನೋ ಬಜ್ಜಿ ನನ್ಗೆ ಬಿಟ್ಬಿಟ್ಟು. ಏನ್ ಕೆಟ್ಟ ಬುದ್ಧಿಯೋ ಕಣಿ ಕಣಪ್ಪ ನಿಂದು. ಯಾವ ಮನ್ಸ ತಿಂದ್ಬಿಟ್ಟಾದ್ಮೇಲೆ ಕರ್ದಾಕ್ ನೀನ್ ಒಬ್ನೇ ಬೇಕಾ?
ಕರಿಯೋನ್ಗೆ ಪ್ರೀತಿ ಇರ್ಬೇಕು, ಬರೋನ್ಗೆ ಹಸ್ವಿರ್ಬೇಕು.
ಗೈಸ್ ನಮ್ಮ ಅಣ್ಣನ್ ಪೋಸ್ ನೋಡಿ.
ಕಮ್ಮಿ ನಾವಿಬ್ರು ಯಾರಿಗ್ ಕಮ್ಮಿ.
ಶಶಾಂಕಣ ನೀನ್ ಯಾರ ಯಾರಣ್ಣ ನೀನು? ಯಾರಣ್ಣನಲ್ಲ ನೀನು?
ಅಣ್ಣಣ್ಣ
ಹಾ ಯಾರಣ್ಣ ನೋಡು.
ಗಾಯ್ ಯಾವ್ದೋ ಒಂದು ಗಾಯ್ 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 ಗಾಯ್
ಕಾಯ್ ಕಾಯ್ ನಾಯಿ ನಾಯಿ ನಾಯಿ.
ಆ ಡೈಲಾಗ್ ಅವಮಾನ ಮಾಡ್ತಿದ್ದೆ ಲೋಫರ್.
ಗಾಯಿ ಗಾಯಿ ಅಲ್ಲ ಕಳ, ಕಾಯಿ ಕಾಯಿ.
ಕಾಯ್ ಕಾಯ್.
ಅಣ್ಣ ನಿಂಗೆ ಕಾಯಿ ಕಾಯಿ ಅಂತ ಸಾಂಗ್ ಹಾಕಿದ್ರೆ ಬೇಜಾರದ್ದಣ್ಣ ಶಶಾಂಕಣ?
ನೋವೇ ನೋ.
ಹಾ ಇಷ್ಟ ತಾನೆ ಅಣ್ಣ? ಇದು ಇಷ್ಟೊಂದು ಹ್ಯಾಂಡ್ಸಮ್ ಹುಟ್ಟಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು?
ಉಂಕಳ ಇದು ನಾ ಕೇಳ್ಬೇಕು ಅಂತಿದ್ದಿ.
ನಮ್ಮಪ್ಪ ತಿಮ್ಮೇಗೌಡ್ರು ಹೋಗಿ ಕೇಳಿ.
ಅಲ್ಲ ಏನ್ ಏನಕ್ಕೆ ಇಷ್ಟ ಹ್ಯಾಂಡ್ಸಮ್ ಹುಟ್ಬಿಟ್ಟು ನಾನ್ ನೋಡ್ರಿ, ನಾನ್ ಹಿಂಗೆ ಕಪ್ ಕಪ್ ಕರ್ಕರ್ಗೆ ಹೆಂಗ್ ಹೆಂಗ್ ಹುಟ್ಬಿಟ್ಟೆ.
ಹುಟ್ಟಾಗ ಹೆಂಗೆ ಪೆಂಗ್ನಂಗಿದ್ನಂತ ಕಣ, ಬೆಳೆ ಬೆಳೀತಾ ಇಷ್ಟು ಸ್ಮಾರ್ಟ್ ಆಗಿರೋದು ಇವನು.
ಕರ್ನಾಟಕದ ಕ್ರಸ್ ಆಮೇಲೆ ಆಗಿದ್ದ
ಕರ್ನಾಟಕ ಕ್ರಸ್ ಈಗ ಮೊನ್ಮೊನ್ನೆ ಆಗಿದ್ದು ಒಂದು ಜಿನಳ್ಳಿ ಶೂಟಿಂಗ್.
ಇದು. ಇಲ್ಲ ಇದು ತೋಳಲ್ಲಿ ಓಯ್
ಇಲ್ಲೋಲು ಎಲ್ಲ ಪಿಟ್ಟಂತ ಹೋಗ್ಕೊಳ್ಳೋ ಬಟ್ಟೆ ಎಲ್ಲ
ನಮಗ ಸುಮ್ನೆ
ಏನ್ ಪಿಟಿ ಪಿಟಿ ಅಂತ ಕಳ್ಬಟ್ಟೆ.
ಪಿಟಿ ಪಿಟಿ ಅಂತ ಇಲ್ಲಿ ತೊಳೆ
ಜಿಮ್ಗೆ ಹೋಯ್ತಾ ಇರೋದೇನು ಗೆಣಸ್ ಕೀಳಕ್ಯಾ?
ನಾನು ಜಿಮ್ಗೋಗ ಪಾರ್ಟಿ ಎಲ್ಲ ಕಟಿಂಗ್ ಸುಡ್ತಾರ, ನೀನು ಹೊಟ್ಟೆ ತೆಗಿ
ಹ್ಮ್
ಹೊಟ್ಟೆ ಇನ್ನು ಹೊಟ್ಟೆಲೆ ಚೆಕ್ ಮಾಡಕ್ ಹೋಗ್ಬಾರ್ದು.
ಎಲ್ಲ ಬರೀ
ಹೊಟ್ಟೆಗೆ ನಾವು ವರ್ಕೌಟೇ
ತೋರ್ಸ ಆಯ್ತು
ತೆಗಿ ಆಯ್ತು ಹೊಟ್ಟೆ
ಮಾಡ್ಟು ವರ್ಕೌಟ್
ಅಣ್ಣ, ತೋರ್ಸ ನಂಗೆ ಎಷ್ಟೇ.
ತೆಗಿ ತೆಗಿ ಹೊಟ್ಟೆನ.
ಹೊಟ್ಟೆಗೆ ವರ್ಕೌಟ್ ಮಾಡ್ತೇವೆ ನಾವು.
ನಮ್ ಬೈ ನೋಡು, ಊಟ ಮಾಡಿದ್ರು ಭಯ
ಇರ್ಲಾ?
ಇಲ್ಲ
ಮುಳಲ ಅವಳೆ ಮುಳ್ಳಂದಿ ಕೂದಿದ್ದಂಗ ಮದ ಈಗ.
ಭಯ ಊಟ ಆಯ್ತಾ ಭಯ?
ಏನ್ ಬೈ?
ನೀವು ಭಯ ಶ್ರಮಜೀವಿ ಅಂದ್ರೆ ವರ್ತ್ ಕಳಿಸ್ಲಾ ಮುದವ್ಯ ಪಾಪ ಅಂತಾನೆ ನೋಡ್ಬೇಡ ವಿಜಿಲ. ನಿನ್ಗೆ ಈ ಅವನ್ ಕರಳಿರ್ತದಲ್ಲ ಚುರುಕಂತ ಅಂತ ಗೊತ್ತು ನಂಗೆ ವಿಜಯ್.
ಆಯ್ತು, ನೀನ್ ಯಾವಾಗ ಊಟ ಕರಳು ಪರಳೆಲ್ಲ ಕಿತ್ಕೊಂಡ್ಬಿಟ್ಟಾಗೆ ಹೊಟ್ಟೆ ಒಳಗೆ ಏನು ಇಲ್ಲ, ಅದಕ್ಕೆ ಪಡಿ ಸಣ್ಣಾಗಿರೋದು ನಾನು. ಹೊಟ್ಟೆ ಒಳಗಿರೋ ಬೋಟಿ ಕಲಿದೆ ಎಲ್ಲ ಕಿತ್ತಾಕ ಈಚೆ ಬಂದ್ಬಿಟ್ಟ ಹಂಗೆ.
ದಿನಳೆ ಅಲ್ಲಿ ನೋಡಿ ಹೆಂಗ್ ಮಲಗಿದ್ದು ನೋಡಲ್ಲ ಪಾಪು, ಒಳ್ಳೆ ದನ ಬಿದ್ದಂಗೆ ಬಿದ್ದದಲ್ಲ ವಿಜಯ್.
ಅವ್ನ ಕಳ್ಳೆಲ್ಲ ನನ್ನ ನೋಟೊಳಗದ ಕಳವು. ನಾನ್ ತಿಂದ್ ತಿಂದ್ ದಪ್ಪ ಆಯ್ತಾವನಿ.
ಅದಕ್ಕೆ ಎರಡೆರಡು ಎರಡೆರಡು ತಟ ತಿನ್ನೋದು ಅದಕ್ಕೆ ನನ್ನ ಮಗನ.
ನಾನ್ ತಿಂದ್ ದಪ್ಪ ಆಯ್ತಾವನಿ.
ಕಟಿಂಗ್ ಯಾಕೆ ಹಂಗ್ ಮಾಡ್ಸಿದ್ದು ನಿಮ್ಮ ಪಾಪು?
ಖರ್ಚು ಕಾಸು ಎಷ್ಟು ಇರ್ಸ್ತಾ ಅಷ್ಟು ಹೊಡಿಸ್ತಾನ ಕಳ. ಜಾಸ್ತಿ ಕಾಸಿದ್ರೆ ಗ್ರ್ಯಾಂಡಾಗಿ ಹೊಡಿಸ್ತಾನ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇದ್ರೆ ಈ ತರ ಕಟಿಂಗ್ ಹೊಡಿಸ್ಕೊಬರೋದು.
ಅದು ಇವ್ರನ್ನೇ ಹೊಡ್ಕೊಬಿಟ್ಟಿರ್ಬೇಕಳ.
ಇವನೇ ಬೊಕ್ಕ ಹಿಂಗ್ ಹಿಡಿದು ಬಿಟ್ಟು ಮುಗೀತಪ್ಪ ಹಿಂಗೆ.
ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ನನಗೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬೈ ಬಾಯ್.